Congress party ದೇಶದ ಹಿತವನ್ನು ಮರೆತು ಪಾಕಿಸ್ತಾನವನ್ನು ಒಂದು ರೀತಿಯಲ್ಲಿ ಸಾಫ್ಟಾಗಿ ನೋಡುವಂಥದ್ದು, ಪಾಕಿಸ್ತಾನವನ್ನು ಆರೋಪದಿಂದ, ಭಯೋತ್ಪಾದನೆ ಆರೋಪಗಳಿಂದ ಮುಕ್ತಗೊಳಿಸುವಂಥ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಬಂದಿದೆ. ಇತ್ತೀಚೆಗೆ ಬಂದಂಥ ಮಲೆಗಾಂವ್ ಪ್ರಕರಣದ ನಂತರ ನೀವು ಒಂದೊಂದೇ ಘಟನೆಗಳನ್ನು ನೋಡಿದ್ರೆ ಆ ಘಟನೆಗಳಲ್ಲಿ ಯಾವ ರೀತಿಯಾಗಿ, ಅದಕ್ಕಿಂತ ಪೂರ್ವದೆಲ್ಲ ಹೋಗೋದಿಲ್ಲ, ಯಾಕಂದರೆ ಯಾವ ರೀತಿ ಕಾಶ್ಮೀರದ ವಿಷಯದಲ್ಲಿ ಅವ್ರು ನಡ್ಕೊಂಡ್ರು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಆಫ್ಟರ್ 80s ಅದಾದ ನಂತರ ಮಲೆಗಾಂವ್ದಲ್ಲಿ ಆರಂಭಿಕವಾದಂಥ ಒಂದು ತನಿಖೆ ಏನಿತ್ತು, ಆ ತನಿಖೆಯನ್ನು ಬಂದ್ ಮಾಡಿ ಕಾಂಗ್ರೆಸ್ಸು, ಕಾಂಗ್ರೆಸ್ಸಿನ ಸಹಪಕ್ಷಗಳು, ಅವತ್ತಿನ ಕಾಂಗ್ರೆಸ್ಸು, ಶರದ್ ಪವಾರ್ ಪಾರ್ಟಿ ಹಿಂದೂ ಟೆರರ್ ಅಂಥೇಳಿ ಕ್ರಿಯೇಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿದರು. ಹಿಂದೂ ಟೆರರ್ ಅಂತ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ದು, ಅದಕ್ಕೆ ಸಮಜೋತಾ ಎಕ್ಸ್ಪ್ರೆಸ್ಸು ಮತ್ತು ಮಲೆಗಾಂವ್ ಸ್ಫೋಟಗಳನ್ನು ಲಿಂಕ್ ಮಾಡುವಂಥ ಪ್ರಯತ್ನವನ್ನು ಮಾಡಿದರು. ಮತ್ತು ವಾದವನ್ನು ಏನು ಕೊಟ್ಟರು ಅಂದ್ರೆ, ಆ ವಾದದಲ್ಲಿ ಅವತ್ತು ಮಲೆಗಾಂವ್ ಬಾಂಬ್ ಸ್ಫೋಟದಲ್ಲಿ ಅವರು ಮುಸ್ಲಿಂ ಬಾಹುಳ್ಯ ಕ್ಷೇತ್ರದಲ್ಲಿ ಮಾಡಿದ್ದರಿಂದ ಮುಸಲ್ಮಾನರು ಯಾಕೆ ಮಾಡ್ತಾರ ಅನ್ನುವಂಥ ವಾದವನ್ನು ಇಡುವ ಪ್ರಯತ್ನವನ್ನು ಮಾಡಿದರು.
ಅದರ ಜಗತ್ತಿನಾಗ ಅನೇಕ ಮುಸಲ್ಮಾನ್ ರಾಷ್ಟ್ರಗಳಲ್ಲಿ ಒಬ್ರಿಗೊಬ್ಬರು ಬಾಂಬ್ ಹಾಕ್ತಾರೆ. ಇಲ್ಲೇ ಅದನ್ನು ಹಿಂದೂ ಟೆರರ್ ಅಂತ ಮಾಡಿ ಪಾಕಿಸ್ತಾನವನ್ನು ಸ್ಪೇರ್ ಮಾಡುವಂಥ, ಪಾಕಿಸ್ತಾನವನ್ನು ರಕ್ಷಿಸುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತದೆ. ಎಂಥ ದುರ್ದೈವ ನೋಡ್ರಿ, ಜಗತ್ತಿನ ಮುಂದೆ ಇವರು ಕ್ರಾಸ್ ಬಾರ್ಡರ್ ಟೆರರಿಸಮ್ ಮಾಡ್ತಾ ಇದ್ದಾರೆ, ಭಾರತದಲ್ಲಿ ಬಂದು ಭಯೋತ್ಪಾದನೆಯನ್ನು ಘಟನೆಗಳನ್ನು ಮಾಡ್ತಾ ಇದ್ದಾರೆ, ಹರಡ್ತಾ ಇದ್ದಾರೆ, ರೆಕ್ರೂಟ್ ಮಾಡ್ತಾ ಇದ್ದಾರೆ. ಎಲ್ಲ ಸಂಗತಿಗಳನ್ನು ಹೇಳಿ ನಾವು ಪಾಕಿಸ್ತಾನವನ್ನು ಜಗತ್ತಿನ ಮುಂದೆ ಬೆತ್ತಲು ಮಾಡಬೇಕನ್ನುವಂಥ ಪ್ರಯತ್ನದಲ್ಲಿದ್ದಾಗ ಆ ಕಾಲದಿಂದ ಈ ಕಾಲದೊಳಗೆ ಸಂಜೋತಾ ಎಕ್ಸ್ಪ್ರೆಸ್ದಲ್ಲಿ, ಸಬ್ಸಿಕ್ವೆಂಟ್ಲಾಗಿ ಮಲೆಗಾಂವ್ ಬ್ಲಾಸ್ಟ್ದಲ್ಲಿ ಎಲ್ಲರನ್ನೂ ಸಿಗಿಸೋದ್ರ ಜೊತೆಗೆ ಸ್ವತಃ ಮೋಹನ್ ಭಾಗವತ್ ಅವ್ರನ್ನ ಸಿಗಿಸುವ ಪ್ರಯತ್ನವನ್ನು ಮಾಡಿದರು. ಇವೆಲ್ಲ ಈಗ ಹೊರಗೆ ಬರ್ತವೆ. ಮತ್ತು ಆರಂಭಿಕ ತನಿಖೆ ಏನಿತ್ತಲ್ಲ, ಮಲೆಗಾಂವ್ ಸ್ಫೋಟದ ಆರಂಭಿಕ ತನಿಖೆಯನ್ನು ಕೈ ಬಿಟ್ಟರೆ ಅದ್ರೊಳಗೆ ಯಾರ್ಯಾರು ನಿಜವಾದ ಆರೋಪಿಗಳು ಸಿಕ್ಕಿದ್ರೆ ಅವ್ರನ್ನ ಇಲ್ಲ ನಮ್ಮ ತನಿಖೆ ತಪ್ಪಾಗ್ಯದ ಅಂಥೇಳಿ ತಾವ ಕೋರ್ಟಿಗೆ ಕೊಟ್ಟು ಅದನ್ನು ಅವರನ್ನು ಖುಲಾಸೆ ಮಾಡಿಸಿದರು. ಆನಂತರ ಇವರನ್ನು ಸಿಗಿಸುವ ಪ್ರಯತ್ನ ಮಾಡಿದರು, so that they can give the clean chit to Pakistan. ಇದರ ಸೀಕ್ವೆನ್ಸಸ್ ನೋಡಿದರೆ ನೀವು, ಮೊದಲು ಚಿದಂಬರಂ ಅವರು, ಆನಂತರ ದಿಗ್ವಿಜಯ್ ಸಿಂಗ್ ಅವರು. ದಿಗ್ವಿಜಯ್ ಸಿಂಗ್ ಅಂತೂ ಮುಂದೆ ಸಬ್ಸಿಕ್ವೆಂಟಾಗಿ ಬಾಂಬೆ ಬ್ಲಾಸ್ಟು RSSದವ್ರು ಮಾಡ್ಯಾರ ಅಂತ ಹೇಳ್ಬಿಟ್ರು. ಇವರ ಎಲ್ಲ ಹೇಳಿಕೆಗಳನ್ನು ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು. ಈಗೂ ಸಹಿತ ಚಿದಂಬರಂ ಹೇಳಿಕೆಯನ್ನು ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು. It means ದೇಶದಲ್ಲಿ ಹೀರೋ ಆಗೋದು ಬಿಟ್ಟು ಪಾಕಿಸ್ತಾನದಲ್ಲಿ ಹೀರೋ ಆಗಲಿಕ್ಕೆ ಹೊರಟಿದ್ದಾರೆ. ಇದು ಎಂಥ ದುರಂತ ಇದು. ಯೋಗಿ ಆದಿತ್ಯನಾಥ್, ನರೇಂದ್ರ ಮೋದಿ ಇವ್ರನ್ನೆಲ್ಲ ಸಿಗಿಸೋ ಪ್ರಯತ್ನ ಮಾಡಿದ ಅಂತೇಳಿ ಈಗ ಇವತ್ತು ಮತ್ತೊಂದು ವರದಿ ಬಂದಿದೆ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಇವತ್ತು ನಾವು ಮೊನ್ನೆನೂ ನಮ್ಮ ಗೃಹ ಮಂತ್ರಿಗಳು ಹೇಳಿದ್ದಾರೆ, ಹಿಂದೂ ಎಂದೂ ಟೆರರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಆ ರೀತಿ ವಿಚಾರಗಳನ್ನು ಕಳು ಸರ್ವೇ ಜನ ಸುಖಿನೋ ಭವಂತು ನಮ್ಮದು ಎಕ್ದಮ್ ಒಂದು ಸಾಮಾನ್ಯವಾದಂಥ ನಂಬಿಕೆ. ಹಾಗಾಗಿ ಇದೊಂದು ಪಾಕಿಸ್ತಾನವನ್ನು ಸಂರಕ್ಷಿಸಲಿಕ್ಕೆ ಮಾಡಲಿಕ್ಕಂಥ ಒಂದು ಬಹುದೊಡ್ಡ ದೇಶಕ್ಕೆ ಮಾಡಿದಂಥ ಒಂದು ದ್ರೋಹ ಇದು. ಇದೆಲ್ಲ ಆದ ನಂತರ ಇತ್ತೀಚೆಗೆ ಚಿದಂಬರಂ ಹೇಳಿಕೆ ಕೊಡ್ತಾರೆ, ಯಾವ ದಿವಸ ಆಪರೇಷನ್ ಸಿಂಧೂರ್ ಚರ್ಚೆ ಆಗ್ಬೇಕಂತ ತೀರ್ಮಾನ ಆಗಿರ್ತದೆ ಅವತ್ತು ಮಾಡಿಸ್ಲಿಕ್ಕೆ ಮೊದಲು ಹಿಂದೇಟ್ ಹಾಕ್ತಾರೆ ಕಾಂಗ್ರೆಸ್ನವ್ರು ಸಬ್ಸಿಕ್ವೆಂಟಾಗಿ. ಆದರೆ ಅವತ್ತಿನ ಹಿಂದಿನ ದಿವಸ ಇವರು ಪ್ರಶ್ನೆ ಮಾಡ್ತಾರೆ, ಅವರು ಮೂರು ಜನ ಪಾಕಿಸ್ತಾನದವರು ಅನ್ನೋದು ಪ್ರೂಫ್ ಎಲ್ಲಿದೆ ಅಂತ. ನೀವು ಅಲ್ಲಿಂದ ಇಲ್ಲಿವರೆಗೆ ಸೀಕ್ವೆನ್ಸ್ ನೋಡ್ತಾ ಬರ್ರಿ. ನೀವು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಎಂಥ ಒಂದು ದುಷ್ಕೃತ್ಯಕ್ಕೆ ಕೈ ಹಾಕ್ತಾರಂತಂದ್ರೆ ಇದರ ಉದ್ದೇಶ ಏನಿತ್ತು? ನೀವು ಸರಿಯಾಗಿ ಅನಾಲಿಸಿಸ್ ಮಾಡಿದ್ರೆ ನೀವು ಪಾಕಿಸ್ತಾನದ ಮೇಲೆ ದಾಳಿ ಯಾಕೆ ಮಾಡಿದ್ರಿ ಅಂತ. It was not established, it is not established that they are from Pakistan. ಇದು ಚಿದಂಬರಂ ಹೇಳಿದ್, ನೀವು ಯಾಕೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರಿ ಅಂತ. ಅಂದರೆ ಯಾವ ಮಟ್ಟಕ್ಕೆ ದೇಶ ಹೋಗ್ತಾ ಇದೆ, ಕಾಂಗ್ರೆಸ್ಸಿನ ಮನಸ್ಥಿತಿ ದೇಶದಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಇದನ್ನು ಜನ ಅರ್ಥ ಮಾಡ್ಕೋಬೇಕನ್ನೋ ಕಾರಣಕ್ಕಾಗಿ ನಾವು ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೇವೆ. False linkage of Samjhauta and Malegaon cases, 2000 express bombing link 2006 and 2000 Malegaon blast to create international Hindu terror. ಇದನ್ನು ತಪ್ಪಾಗಿ ಕಲ್ಪಿಸಿ ಆರಂಭಿಕ ತನಿಖೆಗಳು ಬೇರೆ ಗುಂಪುಗಳನ್ನು ಸೂಚಿಸಿದ್ರೂ ಸಹಿತ LTN ಸೂಚಿಸಿದ್ರು ಅವರು, ಲಷ್ಕರ್ ಎ ತೊಯ್ಬಾ, ಅದನ್ನು ಬಿಟ್ಟು ಇವರು ಹಿಂದೂ ಟೆರರ್ ಅಂತ ಮಾಡಿದರು. ಮತ್ತು ಮುಂದೆ ಇದರಲ್ಲಿ ಸಿಮಿ ಮತ್ತು LET ಎರಡೂ ಇದ್ದಾವೆ ಅಂತ ಆಯಿತು. ಆದರೆ ಈ ಫಲಿತಾಂಶಗಳನ್ನು ಎಲ್ಲ ತನಿಖೆಗಳನ್ನು ಬದಿಗಿಟ್ಟು ಹಿಂದೂ ಸಂಘಟನೆಗಳನ್ನು ಸಿಲುಕಿಸುವ ಪ್ರಯತ್ನ ಮಾಡಿ ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಡುವ ಪ್ರಯತ್ನ ಅವತ್ತಾಗಿತ್ತು, ಇವತ್ತು ಆಗ್ತಾಯಿದೆ. ಸುಶೀಲ್ ಕುಮಾರ್ ಶಿಂದೆ ಹೋಮ್ ಮಿನಿಸ್ಟರ್ 2012ರ ಸ್ಟೇಟ್ಮೆಂಟ್ ಕೊಟ್ಟರು, RSS and BJP involvement in Samjhauta and Mecca Masjid and Malegaon blast, calling it anti national, politically motivated to promote the Hindu terrorism. ಅವ್ರ ಸ್ಟೇಟ್ಮೆಂಟ್ ಇದೆ, ದೇಶದ ಗೃಹ ಮಂತ್ರಿ ಸ್ಟೇಟ್ಮೆಂಟ್.
ಆಮೇಲಿಂದ ಶಿಂದೆ ಅವರ ಸ್ಟೇಟ್ಮೆಂಟ್ ನಂತರ ಅವತ್ತಿನ LET ನಾಯಕ ಹಫೀಜ್ ಸಯೀದ್ ಅವರದು ನೋಡ್ರಿ, ಇದ್ರೊಳಗೆ ನಮ್ಮ ಕೈಯೇ ಇಲ್ಲ, RSS ban ಮಾಡ್ಬೇಕು ಅಂತ ಅವ ಹೇಳ್ತಾನೆ. ಮೊನ್ನೆ ಪ್ರಧಾನಮಂತ್ರಿಗಳು ಮತ್ತು ಇನ್ನಿತರ ನಾಯಕರು ಲೋಕಸಭೆಯಲ್ಲಿ ಮಾತನಾಡ್ಬೇಕಾರೆ ಪಾಕಿಸ್ತಾನದ್ದು ಕಾಂಗ್ರೆಸ್ಸು ಭಾಷೆ ಒಂದಾಗ್ತದೆ ಅಂತ ಹೇಳಿದಾಗ ಆಕ್ಷೇಪ ವ್ಯಕ್ತಪಡಿಸಿದರು. ಇದರ ಅರ್ಥ ಏನು? ಏನು ಗೃಹಮಂತ್ರಿ, ಅವತ್ತಿನ ಗೃಹಮಂತ್ರಿ ಹೇಳಿದ್ರು ಶಿಂದೆ, ಅದನ್ನು ಪಾಕಿಸ್ತಾನ ಎಂಡೋರ್ಸ್ ಮಾಡಿ RSS ban ಮಾಡ್ಬೇಕಂತ ಕೇಳಿದ್ರು ಅವರು. ಮತ್ತು ಸ್ವಾಮಿ ಅಸೀಮಾನಂದರವರ ಸಮಜೋತಾ ಪ್ರಕರಣ ನಿರ್ದೋಷ ತೀರ್ಪು ಬರುವವರೆಗೂ ಸತತವಾಗಿ ಇದನ್ನೇ ಮಾಡುವಂಥ ಪ್ರಯತ್ನ ಮಾಡಿದರು. ತಮ್ಮ ವೋಟ್ ಬ್ಯಾಂಕನ್ನು ಪಕ್ಕಾ ಇಟ್ಟುಕೊಂಡು ಹಿಂದೂ ಸಂಘಟನೆಗಳನ್ನು ದೂಷಿಸಿ ನಾವು ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದರು. ಹಾಗಾಗಿ ಒಂದು ಕಪಟ ಕಥನವನ್ನು ಮಾಡಿ ಈಗ ಅವರು ಇಲ್ಲಿಯವರೇನು ಗ್ಯಾರಂಟಿ ಅಂತ ಕೇಳಿದರು. ಮೊನ್ನೆ ಏನು ಪಹಲ್ಗಾಮ್ದಲ್ಲಿ ಅಟ್ಯಾಕ್ ಆಯಿತು ಕೇಳಿದರು. ಅದಾದ ನಂತರ ಅವ್ರು 3 ಮಂದಿ ಸಿಕ್ಕಾಕೊಂಡ್ರು. ಬಿಯಾಂಡ್ ಡೌಟ್ ಪ್ರೂವ್ ಆಯ್ತು ಅವ್ರು ಪಾಕಿಸ್ತಾನದವ್ರಂತ. ಅವ್ರು ಸಿಕ್ಕಾಕೊಂಡಿರಲಿಲ್ಲ ಅಂದರೆ ಇವ್ರು ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಡೋರಿದ್ರು. ಹಾಗಾಗಿ ಇದರ ಒಳಸಂಚೇನಿತ್ತಲ್ಲ, ಇದು ಈಗ ಹೊರಗೆ ಬಂದಿದೆ. ಹಾಗಾಗಿ ಈ ರೀತಿ ದೇಶದ ಹಿತಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ ಪಾರ್ಟಿ ವರ್ತಿಸೋದು ಭಾಳ ದುರ್ದೈವದ ಸಂಗತಿ. ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಡುವಂಥ ರೀತಿಯಲ್ಲಿ ವರ್ತಿಸಿದ್ದು ಅತ್ಯಂತ ದುರ್ದೈವದ ಸಂಗತಿ.
ನಮ್ಮ karnataka ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.